ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಹಣ ಸುಲಿಗೆ ಮಾಡಲು ರೋಡ್ಗೆ ನಿಂತ ಆರ್ಟಿಒ ಅಧಿಕಾರಿಗಳು, ವಾಹನಗಳು ರಸ್ತೆಯ ಪಕ್ಕಕ್ಕೆ ನಿಂತರೂ ಹಣ ಸುಲಿಗೆ. ಸಂಘಟನೆಯ ಪ್ರಶ್ನೆಗಳಿಗೆ ಬೆದರಿದ ಅಧಿಕಾರಿಗಳು. ಬಾಗಲಕೋಟೆ ಬದಾಮಿ ತಾಲೂಕಿನಲ್ಲಿ ದಿನನಿತ್ಯ ವಾಹನ ಸವಾರರಿಗೆ ನರಕ ಯಾತನೆ ತೋರಿಸುತ್ತಿರುವ ಆರ್ಟಿಒ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು. ಹೌದು ವೀಕ್ಷಕರೇ, ಪ್ರತಿದಿನ ರೋಣದ ಸುತ್ತಮುತ್ತಲ ಹಳ್ಳಿಗಳಿಂದ ಬಾದಾಮಿಗೆ ಹೋಗಬೇಕಾದರೆ ದಿನನಿತ್ಯ ಪೊಲೀಸರ ಆಶೀರ್ವಾದ ಪಡೆದುಕೊಂಡೇ ಹೋಗಬೇಕು. ಅದರ ಮಧ್ಯೆ ಆರ್ಟಿಒ ಅಧಿಕಾರಿಗಳ ಕಾಟ ಬೇರೆ. ದಲಿತ ಮುಖಂಡ ಬಸವರಾಜ್ ದೊಡ್ಮನಿ ಮಾತನಾಡಿ, ಅಧಿಕಾರಿಗಳು ದಿನನಿತ್ಯ ವಾಹನ ತಪಾಸಣೆ ನೆಪದಲ್ಲಿ ದಂಡ ವಸೂಲಿ ಮಾಡುತ್ತಿದ್ದಾರೆ. ದಿನನಿತ್ಯ ಕೆಲಸಗಳಿಗೆ ಹಳ್ಳಿಯಿಂದ ಬರುವ ಕೂಲಿ ಕಾರ್ಮಿಕರು ಬೈಕುಗಳ ಮೇಲೆ ಅವಲಂಬಿತರಾಗಿರ್ತಾರೆ ಮತ್ತು ಸಮಯಕ್ಕೆ ಸರಿಯಾಗಿ ಬಸ್ ಬಾರದೇ ಇರೋದ್ರಿಂದ ಬೈಕಿನಲ್ಲಿ ತಮ್ಮ ಜೀವನದ ಬಂಡಿ ಸಾಗಿಸುತ್ತಾರೆ. ಆದರೆ ದಿನನಿತ್ಯ ದುಡಿದ ಹಣವನ್ನೆಲ್ಲ ಪೊಲೀಸರಿಗೆ, ಅಧಿಕಾರಿಗಳಿಗೆ ಕೊಟ್ಟರೆ ಜೀವನ ನಡೆಸೋದು ತುಂಬ ಕಷ್ಟಕರವಾಗುತ್ತದೆ. ಸರ್ಕಾರಿ ಸಂಬಳ ತೆಗೆದುಕೊಂಡು ಇಂತಹ ಕೆಲಸ ಮಾಡಲು ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ಆದಷ್ಟು ಬೇಗ ಇಂತಹ ಅಧಿಕಾರಿಗಳಿಗೆ ಸರ್ಕಾರ ಕಡಿವಾಣ ಹಾಕದಿದ್ದರೆ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. Bheem Dhwani News 7.
ಅಲ್ಲಿ ರನ್ನಿಂಗ್ ಗಾಡಿ ಹಿಡಿಬೇಕ ನೀನು ಹೇಳಪ್ಪ, ನಾವೊಬ್ಬ ಸಂಘಟನೆದವ್ ಹೇಳಿ ನೀನು. ಅಲ್ಲ, ನಿಂತ ಗಾಡಿ ಹಾಕಿಡತ್ತಾರ ಅವ್ರ. ನಿಂತಿದ್ದ ಗಾಡಿ ಹಾಕಿಡಿದ್ರಂತ. ತಡ್ರಿ ಸರ, ಮೇಡಮರ. ಮೇಡಮರ, ನಿಂತ ಗಾಡಿ ಹಾಕಿಡತ್ತೀರಿ ಮೇಡಮರ. ನಿಂತ ಗಾಡಿ ರೀ ಅದು, ನಾವು ನೋಡೀವ್ರಿ. ನಾವು ರನ್ನಿಂಗ್ ಗಾಡಿ ಹಿಡ್ರಿ, ನಿಂತ ಗಾಡಿ ಹಿಡಿಯುವಂಥ ಇದು ಇರಲ್ರಿ ಮೇಡಮರ. ಹಾಂ, ಮಾಡ್ರಿ, ನೀವು ಮಾಡ್ರಿ ಮೇಡಮರ, ಮಾಡ್ರಿ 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 ಮಾಡ್ರಿ, ಹ್ಞೂ ಮಾಡ್ರಿ.